ಹೇಳ್ತೀವಿ, ಒಂದು ಕೆಟ್ಟದ್ದನ್ನ ಸಂಹರಿಸಿ ಒಂದು ಒಳ್ಳೆಯತನವನ್ನ ಸ್ಥಾಪಿಸಬೇಕಾಗಿರ್ತಕ್ಕಂಥ ಒಂದು ಮಹತ್ತರವಾದ ಒಂದು ಕಾರ್ಯಕ್ರಮ ದಸರಾ. ಸೊ ಈ ದಸರಾದಲ್ಲಿ ನಾವು ಯುವಕರಾಗಿ ಯಾವ ರೀತಿ ನಾವು ನಮ್ಮ ನಡೆ ನುಡಿಗಳು ಹೇಗಿರ್ಬೇಕು, ನಮ್ಮ ಗುರಿಗಳು ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೇನೆ. ಇಂದಿನ ಯುವಕರಲ್ಲಿ ನಾನು ಒಬ್ಬ ಸೈಕ್ಯಾಟ್ರಿಸ್ಟ್, ಲಂಡನ್ ಅಲ್ಲಿ five to six years work ಮಾಡಿದ್ದೀನಿ. ಹಾಗೂ ಇಲ್ಲಿ ನಾನು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಇಲ್ಲಿ ಶಿವಮೊಗ್ಗದಲ್ಲಿದ್ದೇನೆ. ಹಲವಾರು ಸ್ಟೂಡೆಂಟ್ಸ್ ನಾವು ಸ್ಕೂಲ್ಸ್ ಕಾಲೇಜಸ್ಗೆ ಹೋಗ್ಬಿಟ್ಟು ಟ್ರೈನಿಂಗ್ ಪ್ರೋಗ್ರಾಮ್ಸ್ ಕೂಡ ಮಾಡ್ತೇವೆ. ಅದು ಕಡಿಮೆ ಆಗುತ್ತೆ. ಅಲ್ಲಿ ನೀವು ಒಬ್ಬರು ಡಾಕ್ಟರ್ ಆಗ್ಬೋದು, ಇಂಜಿನಿಯರ್ ಆಗ್ಬೋದು, ಆದ್ರೆ ಆ ಉನ್ನತಕ್ಕೆ ಆ ಹತ್ತು ಪರ್ಸೆಂಟ್ ಮಕ್ಕಳಲ್ಲಿ ಇರುತ್ತೆ. ಆ ಒಂದು ಡಿಸಾರ್ಡರ್ ಅವ್ನು ಏಳನೇ ವಯಸ್ಸಿನಲ್ಲಿ ಗೊತ್ತಾಗುತ್ತೆ. ಒಂಬತ್ತನೇ ವಯಸ್ಸಿನಲ್ಲಿ ತನ್ನ ತಂದೆ ತಾಯಿ ಜಗಳ ಆಡ್ಕೊಂಡು ಸಪರೇಟ್ ಆಗ್ತಾರೆ, ಡಿವೋರ್ಸ್ ಆಗ್ತಾರೆ. ಇಂಥ ಒಂದು ಹುಡುಗನ್ನ ಅವರ ತಾಯಿ ಒಂದು ಸ್ವಿಮ್ಮಿಂಗಿಗೆ ಅಂತ ಕರ್ಕೊಂಡು ಹೋಗ್ತಾರೆ. ಸ್ವಿಮ್ಮಿಂಗ್ ಕೋಚಿಂಗ್ ಆಗುತ್ತೆ. ಅವನು ಒಂದು ಲೆವೆಲ್ ಅಲ್ಲಿ ಚೆನ್ನಾಗಿ ಆಡ್ತಾ ಇರ್ತಾನೆ. ಅವರ ಕೋಚ್ ಅವ್ನಿಗೆ ಹೇಳ್ತಾನೆ, you could make it to national levels ಅಂತ ಹೇಳ್ಬಿಟ್ಟು ಆ ನ್ಯಾಷನಲ್ ಲೆವೆಲ್ ಹೋಗ್ತಾನೆ. ನೆಕ್ಸ್ಟ್ ಇಂಟರ್ನ್ಯಾಷನಲ್ ಲೆವೆಲ್ ಫಸ್ಟ್ ಒಲಿಂಪಿಕ್ಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾನೆ after becoming an American champion. ಆದ್ರೆ ಫಸ್ಟ್ ಒಲಿಂಪಿಕ್ಸ್ ಅಲ್ಲಿ couldn't win a medal. He becomes disheartened, he gets into depression, D I U ಆಗುತ್ತೆ, ಡ್ರೈವಿಂಗ್ ಅಂಡರ್ the influence ಅಂತ ಹೇಳ್ಬಿಟ್ಟು ಚಾರ್ಜ್ ಆಗಿ ಅವ್ನು ರಿಯಾ ಸೈಕ್ಯಾಟ್ರಿಕ್ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಹೋಗ್ತಾನೆ. But the next Olympics when he participates, hundred gold, two hundred gold, four hundred gold, and is unbeatable record. Who is he? ಯಾರದು? Highest Olympic gold medal winner ಯಾರು? Anybody? None other than Michael Phelps. He had won twenty-eight Olympic medals. Out of that, twenty-five lakh students take NEET exam. And out of that, hardly there is one lakh seat, medical seat. ಅದೇ ರೀತಿ every year more than fifteen lakh to twenty lakh engineers come out as qualified engineers. But ಎಷ್ಟು ಜನ ಕ್ಯಾಂಪಸ್ ಇಂಟರ್ವ್ಯೂ ಜಾಬ್ ಸಿಗುತ್ತೆ? Hardly there is five lakhs. So ಹಾಗಾಗಿ ಆ ಲೆವೆಲ್ ಆಫ್ ಕಾಂಪಿಟೇಷನ್ಗೆ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಮಗೆ ಎಷ್ಟು ಶ್ರಮ ಹಾಕ್ಬೇಕು ಅಂತ ಗೊತ್ತಾಗೋದಿಲ್ಲ. ಆ ಕ್ಲಾರಿಟಿ ಬೇಕಾಗುತ್ತೆ. ಅದರ್ವೈಸ್ ನಿಮ್ಮ Goals ಏನಾಗುತ್ತೆ, ಜಸ್ಟ್ ವಿಶ್ಫುಲ್ ಥಿಂಕಿಂಗ್ ಆಗುತ್ತೆ, ಪರ್ಪಸ್ಫುಲ್ ಥಿಂಕಿಂಗ್ ಆಗೋದಿಲ್ಲ. ವಿಶ್ವ.